ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ರ Vijayavani Digital. ನಾನು ನಿಮ್ಮ ರೋಜಾ ಮನು ಪಾಟೀಲ್. ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಅಂತ ಗೊತ್ತಾಗ್ತಿದೆ ಅಲ್ವಾ? Nannamma super star pre finale ನಡೀತಾ ಇದೆ. ಸೊ ಇಲ್ಲಿ judges ಯಾವ ರೀತಿಯಾಗಿ ಕಂಟೆಸ್ಟೆಂಟ್ಸ್ನ ಯಾವ ಸ್ಟ್ರಾಟಜಿ ಉಪಯೋಗಿಸಿ ಸೆಲೆಕ್ಟ್ ಮಾಡ್ತಾರೆ, ಸೊ ಕಂಟೆಸ್ಟೆಂಟ್ಸ್ ಎಲ್ಲ ಎಷ್ಟು ಎಕ್ಸೈಟ್ ಆಗಿದ್ದಾರೆ, ಇದೆಲ್ಲವನ್ನು ಕೂಡ ಇವತ್ತಿನ ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ತೀನಿ. ಸೊ ಮತ್ತಿನ್ಯಾಕ್ ತಡ, ಬನ್ನಿ ನನ್ನ ಜೊತೆ. ಸ್ಟೇಜ್ ಮೇಲೆ ಒಂದು ಮುದ್ದಾದ ನವಿಲು ಸೂಪರ್ ಆಗಿರೋ ಲೆಹೆಂಗಾ ಹಾಕೊಂಡು ಓಡಾಡ್ತಾ ಇತ್ತು ಅಂತ ಹೇಳ್ಬಿಟ್ಟು, ಸೊ ಇಲ್ಲೇ ಇದೆ, ಆ ನವಿಲನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ವಾವ್, ನಾನು ಸೂಪರ್ ಆಗಿದ್ದೀನಿ, ನೀವು?
ಹೇಗಿದ್ದೀರಾ? ನಾನು ಆರಾಮಾಗಿದ್ದೀನಿ. ಆ್ಯಕ್ಚುಲಿ ಏನಾಯಿತು ಅಂತ ನಾನು ಸತ್ಯ ಹೇಳ್ತೀನಿ. ನಾನು ಟಚ್ ಮಾಡ್ಕೊತಾ ಇದ್ದೆ, ಮೇಡಮ್ ಸ್ಟೇಜ್ ಮೇಲೆ ಬಂದು ನಿಂತ್ಕೊಂಡ್ರು. ಕಟ್ ಮಾಡಿದ್ರೆ ಯಾರೋ ಈ ಥರ ಡ್ರೆಸ್ ಹಾಕೊಂಡ್, ಏ ಅಷ್ಟು ಬೇಗ ಆ್ಯಂಕರ್ ಚೇಂಜ್ ಮಾಡಿಬಿಟ್ರೇನೋ ಅಂತ ತಮಾಷೆ ಮಾಡ್ತಿದ್ದೆ ಟೀಮ್ ಹತ್ರ.
ಯಬ್ಬಾ, ಈ ರೇಂಜಿಗೆ ಕಾಮಿಡಿ ಮಾಡೋದ ನೀವು?
ಯಾಕೆ ಯಾಕೆ ಆಗಬಾರ್ದು? You never know, never say never until you never say never again.
Oh my god,
ನಾನು ಏನು ಹೇಳಿದೆ ಅಂತ ನನಗೆ ಅರ್ಥ ಆಗಿಲ್ಲ, ಬಟ್ ಸಖತ್ತಾಗಿ.
inspiration.
Yeah, take it as an inspiration.
Yes, next season four ಅಲ್ಲಿ
ನನ್ನೊಟ್ಟಿಗೆ ಹೊಡೆದ್ರಲ್ಲ ಗುರು ಇವರು.
ಅಯ್ಯೋ ಇಲ್ಲ ಇಲ್ಲ ಇಲ್ಲ, ಎನಿ ಟೈಮ್ ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಗಾಡ್ತಾ ಇರ್ತಾರೆ, ಹೌದಲ್ವಾ?
ಅದೌದು ಅದೌದು ಅದು ನನಗೇನು ಅಂದರೆ, ಸಿ ಒಬ್ರ ಮುಖದಲ್ಲಿ ನಗು ನೋಡಿದಾಗ ಒಂದು ನಾಲ್ಕು ಜನ ನಗ್ತಾರೆ. ಸಿ ಅಳೋದು ನೋಡಿದಾಗ ಬೇಜಾರಾಗುತ್ತೆ, ಕಣ್ಣೀರು ಬರುತ್ತೆ, ಬಟ್ ನಗು ನೋಡಿದಾಗ ಎಷ್ಟು ಚೆನ್ನಾಗಿ ನಗು ಹಂಚ್ಬೋದು ಅಂದರೆ ಜಸ್ಟ್ ಸ್ಮೈಲ್. ನನಗೆ ಗೊತ್ತಿಲ್ಲದಿರೋರ್ನು ನೋಡಿ ನಗ್ತಾ ಇರ್ತೀನಿ ನಾನು. ಎಷ್ಟೋ ಸಲ ನಮ್ಮಮ್ಮ ಬೈಯೋರು, ಏ ಅವ್ರು ನಿನ್ನ ನೋಡಿನೂ ನೆಗ್ಲೆಕ್ಟ್ ಮಾಡಿ ಹೋಗ್ತಾರೆ, ನೀನು ಯಾಕೆ ನಗ್ತೀಯ ಅಂತ. That is my nature. ನಾನು ಬೇಕು ಅಂತ ಏನು ಮಾಡಲ್ಲ. ನನ್ನ ಮುಖದಲ್ಲಿ ನಗು ನೋಡಿ ನಾಲ್ಕು ಜನ ಮುಖದಲ್ಲಿ ನಗು ಬಂದರೆ ಅದು ಒಂದು ಜೀವನದ ಸಾರ್ಥಕತೆ. ಆ್ಯಂಡ್ ಅದು ಆಗಿ ಆಗಿ ಹೇಗೆ ಅಭ್ಯಾಸ ಆಗಿಬಿಟ್ಟಿದೆ ಅಂದರೆ ನಾನು ನಗ್ತಾನೆ ಇರ್ತೀನಿ. ನನಗೆ ಫ್ಯಾಮಿಲಿ ಗ್ಯಾಂಗ್ಸ್ಟರಲ್ಲಿ ಕಾಲು ಏಟಾಗಿತ್ತು, ನೀವು ನೋಡಿದ್ರಿ, ನೀವು ಬಂದಿದ್ರಿ ಅನ್ಸುತ್ತೆ ಅವಾಗ. ಆ ಟೈಮಲ್ಲೂ ನಾನು ಖುಷಿಯಾಗಿದ್ದೆ. ಏಟಾಗಿದೆ ಕಾಲಿಗೆ, ಮನಸ್ಸಿಗೆ ಏನು ಏಟಾಗಿಲ್ವಲ್ಲ, ಖುಷಿಯಾಗಿದ್ದೀನಲ್ಲ. ಸೊ ನಗು ಎಲ್ಲದಕ್ಕೂ ಮದ್ದು, ನಗ್ತಾ ಇರಿ. ಸೊ ನೀವು ಆವಾಗ ಸಖತ್ತಾಗಿರ್ಬೋದು ಲೈಫಲ್ಲಿ. ಮಹಾಮಿಲನ ಮಾಡಿದಾಗ ಒನ್ not to fever ಇತ್ತು. ಇವತ್ತು ಬೆಳಗ್ಗೆ ಬಂದ್ವಿ, ನೆಕ್ಸ್ಟ್ ಡೇ ಬೆಳಗ್ಗೆ I think five thirty ಸಿಕ್ಸ್ಗೇನೋ shoot ಮುಗಿಸಿದ್ರು. I was like this, ಆರು ಗಂಟೆ ಆಗೋ ಏನು ಬೆಳಕು ಬರ್ದಂಗೆ ಕಾಣ್ತಾಯಿದೆ, ಆರು ಗಂಟೆ ಆಗೋಯ್ತು ಇಷ್ಟು ಬೇಗ. So it's like that mind set ಏನಿದೆ, ಒನ್ಸ್ you think ಅಯ್ಯೋ ಎಷ್ಟೊತ್ತಾಗ್ತದೆ, ಎಷ್ಟೊತ್ತು ನಿಲ್ಲಬೇಕು ಅಂತೆಲ್ಲ ಅಂದ್ಕೊಂಡಾಗ ಎನರ್ಜಿ ಕಮ್ಮಿ ಆಗುತ್ತೆ. ಒನ್ಸ್ ಅದ್ ಕಡೆ ಗಮನ ಇಲ್ಲ, ಬೇರೆ ಎಲ್ಲ ನೀವು ಬ್ಯುಸಿ ಇದ್ದೀರಾ ಅಂದರೆ ಏನಕ್ಕೆ ಎನರ್ಜಿ ವೇಸ್ಟ್ ಆಗುತ್ತೆ, ಸುಸ್ತೇ ಆಗಲ್ಲ. ಜೀವನನ ತುಂಬ ಕಾನ್ಫಿಡೆಂಟಾಗಿ ದೇವ್ರು ಏನು ಕೊಟ್ಟಿದ್ದಾನೋ ಅದ್ರಲ್ಲಿ ಖುಷಿ ಪಡಬೇಕು. ನೋವು ಕೊಟ್ಟ ನೋವು ಕೊಟ್ಟ ನೋವು ಕೊಟ್ಟ ನನ್ಗೆ ನಾಳೆ ಒಂದು ಲಕ್ಷ ಕೊಡ್ತಾನೆ, ಅದನ್ನು ಯಾರ ಹತ್ರ ಹೇಳ್ಕೊಳ್ಳಲ್ಲ ನಾನು. ನೋವು ಕೊಟ್ಟ ಅಯ್ಯೋ ನಂಗೆ ತುಂಬ ನೋವಿದೆ, ಅಯ್ಯೋ ನನಗೆ ತುಂಬ ನೋವಿದೆ, ನೋವನ್ನು ಯಾಕೆ ಹಂಚೋಣ, ಖುಷಿನ ಹಂಚೋಣ ಅಲ್ವಾ? ನಮ್ಮ ಸಕ್ಸಸ್ಸಲ್ಲಿ ಎಲ್ಲರೂ ಸೇರಿಸ್ಕೊಳ್ಳೋಣ. ನನಗೆ ತುಂಬ ಬೇಜಾರಿದೆ, ನೋವು ಇದೆ, ಕಷ್ಟ ಇದೆ ಅಂತ ಹೇಳ್ಕೊಂಬಂದು ಯಾರೋ ತುಂಬ ಅಚೀವ್ ಆದವ್ರು ಇಷ್ಟು, ನಾನು ತುಂಬ ಕಷ್ಟಪಟ್ಬಿಟ್ಟೆ ಗುರು, ನನ್ಗೆ ಅದೇ ಅನ್ಸೋದು. ಲೈಕ್ my perspective ಏನಂದರೆ ಎಲ್ಲರಿಗೂ ನೋವಿರುತ್ತೆ, ಅವ್ರವ್ರ ಲೆವೆಲ್ಗೆ ಅವ್ರವ್ರಿಗೆ ನೋವು ಕೊಟ್ಟೇ ಇರ್ತಾನೆ ಭಗವಂತ. ಅದನ್ನು ಮೀರಿ ಯಾರು ನಿಂತ್ಕೊಂತಾನ ಅವನು ನಿಜವಾದ ಮನುಷ್ಯ.
Thank you so much ma'am. ನಿಮ್ಮ ಜೊತೆ ಮಾತಾಡಿ ತುಂಬ ತುಂಬ ತುಂಬಾ ಖುಷಿ ಆಯಿತು. ಹಾಗೆ ಯಾವಾಗಲೂ ನಗ್ನಗ್ತಾ ಇರ್ತೀರಾ, ಹೀಗೆ ನೂರು ಕಾಲ ನಗ್ನಗ್ತಾ ಇರಿ ಅಂತ ಹೇಳ್ತಾ thank you so much.
Thank you, thank you so much. ನೀವು ಯಾವಾಗಲೂ ನಗ್ನಗ್ತಾ ಇರಿ. ಆ್ಯಂಡ್ ನನ್ನ ಪ್ರೀತಿಯ ವೀಕ್ಷಕರೇ, ನೀವು ಯಾವಾಗಲೂ ನಗ್ನಗ್ತಾ ಇರಿ.
Thank you ma'am.
Thank you so much for all the love and support. Thank you.